ಹಾಸನದ ಜಿಲ್ಲಾ ಹಿಮ್ಸ್ ಆಸ್ಪತ್ರೆ, ನಾವೆಲ್ಲ ಹೇಳ್ತೀವಿ ಹಾಸನದ ಆಸ್ಪತ್ರೆ ಹೈಟೆಕ್ ಆಸ್ಪತ್ರೆ, ಮತ್ತೊಂದು ಇನ್ನೊಂದು ಮಗದೊಂದು ಅಂತ. ಆದ್ರೆ ಹಾಸನದ ಹಿಮ್ಸ್ ಜಿಲ್ಲಾ ಆಸ್ಪತ್ರೆಯ ಶವಗಾರದಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿಸ್ಕೊಬೇಕು ಅಂತ ಅಂದ್ರೆ ಆ ಎಂತ ಮರಣೋತ್ತರ ಪರೀಕ್ಷೆಗೆ ಒಳಗಾಗಿರ್ತಕ್ಕಂಥ ಮೃತದೇಹ ಏನಿದೆ ಆ ಮೃತದೇಹವನ್ನ ಕಟ್ಟಲಿಕ್ಕಾಗಿರಬಹುದು, ಅದನ್ನ ಮುಚ್ಚಲಿಕ್ಕಾಗಿರಬಹುದು, ಇವೆಲ್ಲವಕ್ಕೂ ಕೂಡ ಪರಿಕರಗಳನ್ನ ಅವರ ಕುಟುಂಬಸ್ಥರೇ ತರಬೇಕಂತ ಆಸ್ಪತ್ರೆಯ ಸಿಬ್ಬಂದಿಗಳು ಹೇಳ್ತಾ ಇದ್ದಾರಂತೆ. ಇದರಿಂದ ಸಾರ್ವಜನಿಕರು ಇದನ್ನ ಖಂಡಿಸಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪ್ಲಾಸ್ಟಿಕ್ ಕವರ್ಗಳು, ಬೆಡ್ಶೀಟ್ಗಳು ಇವೆಲ್ಲವನ್ನು ಕೂಡ ಸಾರ್ವಜನಿಕ ಆಸ್ಪತ್ರೆಯ ಮಾರ್ಷರಿಯಿಂದ ಯಾರು ಸತ್ತಿರ್ತಾರೆ ಅವರ ಕುಟುಂಬಸ್ಥರಿಂದಲೇ ತರಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಎಷ್ಟು ಇನ್ನು ಇವತ್ತು ಇನ್ನು ತನ್ನ ತಂದೆಯ ಮರಣೋತ್ತರ ಪರೀಕ್ಷೆಗೆ ಬಂದಿದ್ದ ರೂಪಾ ಅಂತಕ್ಕಂಥವ್ರೊಬ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮಾತನಾಡಿದ್ದಾರೆ. ನಮ್ಮ ಅಪ್ಪಾಜಿ ತೀರು ಹೋಗಿದ್ರು, ನಾವು ದೇಹವನ್ನ ಶವಗಾರಕ್ಕೆ ತಂದಿದ್ವಿ, ಬಟ್ಟೆ ತಗೊಬನ್ನಿ ಅಂತ ಹೇಳ್ತಾರೆ, ಕವರ್ ತಗೊಬನ್ನಿ ಅಂತ ಹೇಳ್ತಾರೆ. ನಾನು ಒಬ್ಬಳೇ ಬಂದಿದ್ದೀನಿ ನನ್ನ ತಂದೆ ಜೊತೆ, ನಾನು ಇಲ್ಲಿ ಮೃತದೇಹವನ್ನೇ ನೋಡ್ಕೊಬೇಕಾ ಅಥವಾ ಅಂಗಡಿಗೆ ಹೋಗಿ ಇವ್ರು ಕೇಳಿರ್ತಕ್ಕಂಥ ವಸ್ತುಗಳನ್ನ ತಂದ್ಕೊಡ್ಬೇಕಾ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡ್ತಾರೆ. ನಮ್ಮ ಊರ್ನವರು ಡೆತ್ ಆಗಿದ್ರು, ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋಕೆ ಅಂತ ಬಾಡಿ ತಗೊಂಡು ಬಂದಿದ್ವಿ, ಆದ್ರೆ ಇಲ್ಲಿ ನೋಡಿದ್ರೆ ಬಟ್ಟೆ ಇಲ್ಲ, ಪ್ಲಾಸ್ಟಿಕ್ ಇಲ್ಲ, ಕವರ್ ತಗೊಂಬನ್ನಿ, ಮತ್ತೊಂದು ಇನ್ನೊಂದು ತಗೊಬನ್ನಿ ಅಂತಾರೆ. ಈ ಅವ್ಯವಸ್ಥೆಯನ್ನು ಸರಿಪಡಿಸ್ಬೇಕು, ಮೇಲಧಿಕಾರಿಗಳ ಬಗ್ಗೆ ಗಮನ ತಗೊಬೇಕು. ಎಂಟ್ನೂರು ರೂಪಾಯಿ ಬಿಲ್ ಆಗುತ್ತೆ ಒಂದು ಇವ್ರು ಕೇಳ್ತಿರ್ತಕ್ಕಂಥ ಪರಿಕರ ತರ್ಲಿಕ್ಕೆ, ಆಟೋದಲ್ಲಿ ಹೋಗಿ ಬರಕ್ ನೂರ್ ನೂರ ಇಪ್ಪತ್ತು ರೂಪಾಯಿ ದುಡ್ಡಾಗತ್ತೆ, ನಾವು ಸಾವಿರ ರೂಪಾಯಿ ಗಂಟ ನಾವು ಖರ್ಚು ಮಾಡ್ಬೇಕು. ಮೊದಲೇ ಅಲ್ಲಿ ಯಾರೋ ಒಬ್ರನ್ನ ಕಳ್ಕೊಂಡು ದುಃಖದಲ್ಲಿರ್ತೀವಿ, ಇದ್ರ ಜೊತೆ ಜೊತೆಗೆ ಇವ್ರು ಕೇಳಿರ್ತಕ್ಕಂಥ ಪರಿಕರಗಳನ್ನ ನಾವು ತರಬೇಕು ಅನ್ನೋದಾದ್ರೆ ಸರ್ಕಾರಿ ಆಸ್ಪತ್ರೆ ಯಾಕೆ ಹಂಗಿದ್ರೆ ಅಂತಕ್ಕಂಥ ಪ್ರಶ್ನೆಯನ್ನ ಮತ್ತೊಬ್ರು ಮಾಡ್ತಾ ಇದ್ದಾರೆ. ಎಸ್, ಹಾಗಿದ್ರೆ ಹಾಸನದ ಸರ್ಕಾರಿ ಆಸ್ಪತ್ರೆ ಅಷ್ಟೊಂದು ಬಡವಾಗಿ ಹೋಗ್ಬಿಟ್ಟಿದ್ಯಾ ಹಂಗಿದ್ರೆ ಅಂತಕ್ಕಂಥ ಪ್ರಶ್ನೆ ಮನ ಮಾಡುತ್ತೆ. ಹಿಮ್ಸ್ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ, ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಯನ್ನು ಕೂಡ ಹೊರಗಡೆ ಬರೆಯಂಗಿಲ್ಲ, ಆಸ್ಪತ್ರೆಯಲ್ಲೇ ಕೊಡಬೇಕು. ಮರಣೋತ್ತರ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀವ್ ಏನೇನ್ ಪರಿಕರಗಳು ಕೇಳ್ತಾ ಇದ್ದೀರಿ ಇವೆಲ್ಲವನ್ನು ಕೂಡ ಈ ಹಿಂದೆ ಒದಗಿಸಲಾಗ್ತಾ ಇತ್ತಂತೆ. ಆದ್ರೆ ನೂತನ ನಿರ್ದೇಶಕರು ಇವರೆಲ್ಲ ಬಂದ ಮೇಲೆ ಯಾಕೋ ಇದನ್ನ ಒದಗಿಸ್ತಾ ಇಲ್ವಂತೆ. ಹೀಗಾಗಿ ಅನಿವಾರ್ಯವಾಗಿ ಅಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಬೇಕು ಅಂದ್ರೆ ಇವೆಲ್ಲ ಪರಿಕರಗಳು ಬೇಕೇ ಬೇಕು. ಹಾಗಾಗಿ ಸಿಬ್ಬಂದಿಗಳು ಕೂಡ ಅಸಹಾಯಕರಾಗಿ ಯಾರಿರ್ತಾರೆ ಮೃತಪಟ್ಟವರು ಅವರ ಸಂಬಂಧಿಕರು ಅವರ ಕುಟುಂಬಸ್ಥರಿಗೆ ಹೋಗಿ ಬೆಡ್ಶೀಟ್ ತಗೊಬನ್ನಿ, ಕವರ್ ತಗೊಬನ್ನಿ ಕಟ್ಕೊಡಕ್ಕೆ ಅಂತಕ್ಕಂಥದ್ದನ್ನ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ನಾನು ಆಗ್ಲೇ ಹೇಳಿದ್ನಲ್ಲ, ಅವ್ರು ಯಾರೋ ಒಬ್ರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಯಾರೋ ಒಳಗಡೆ ತಂದೆ ಕಳ್ಕೊಂಡಿದ್ದೀವಿ, ಸಂಬಂಧಿಕರು ಕಳ್ಕೊಂಡಿದ್ದೀವಿ, ಈ ದುಃಖದಲ್ಲಿದ್ದೀವಿ, ಏನಾಗಿದೆ ಅಂತಕ್ಕಂಥದ್ದು ಗೊತ್ತಾಗದಿರ್ತಕ್ಕಂಥ ಸ್ಥಿತಿಲಿರ್ತಾರೆ. ಕೆಲವರು ಶಾಕಿಗೆ ಒಳಗಾಗಿರ್ತಾರೆ. ಇದ್ರ ನಡುವೆ ಮರಣೋತ್ತರ ಪರೀಕ್ಷೆ ಮಾಡ್ಕೊಂಡು ತಗೊಂಡ್ ಹೋಗ್ಬೇಕು ಅಂದ್ರೆ ನೀವು ಬೆಡ್ಶೀಟ್ ತಗೊಬನ್ನಿ, ಕವರ್ ತಗೊಬನ್ನಿ, ದಾರ ತಗೊಂಬನ್ನಿ, ಸೂಜಿ ತಗೊಂಬನ್ನಿ ಅಂತ ಹೇಳ್ತಾ ಕುತ್ಕೊಂಡ್ಬಿಟ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ನೀವು ಯಾಕೂ ಬಿಲ್ ಮಾಡ್ತಾ ಇಲ್ವಾ? ಹಂಗಿದ್ರೆ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ವಾ? ಅಥವಾ ಈ ಪರಿಕರಗಳಿಗೆ ಅಂತ ಬಂದ ಹಣವನ್ನ ಮತ್ಯಾರಾದ್ರೂ ಲೂಟಿ ಹೊಡಿತಾ ಇದ್ದಾರಾ? ಇವೆಲ್ಲವೂ ಕೂಡ ಇಲ್ಲಿ ಬಹಿರಂಗ ಆಗ್ಬೇಕಲ್ಲ, ಈ ಬಗ್ಗೆ ತನಿಖೆ ಆಗ್ಬೇಕಲ್ಲ, ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಸಂಬಂಧಪಟ್ಟವರು. ಯಾರು ಹಿಮ್ಸ್ನ ನಿರ್ದೇಶಕರಿದ್ದಾರೆ ರಾಜಣ್ಣ ಅವರು, ಈ ಬಗ್ಗೆ ದಯವಿಟ್ಟು ನಮ್ಗೊಂದು ಸ್ಪಷ್ಟನೆ ಕೊಡಿ ಸರ್. ಯಾಕೆ ಹೊರಗಡೆಯಿಂದ ತರಿಸ್ಕೊಳ್ತಾ ಇದ್ದೀರಿ? ನಿಮ್ಮ ಹತ್ರ ಹಣಕಾಸಿನ ಕೊರತೆ ಇದೆಯಾ? ರಾಜ್ಯ ಸರ್ಕಾರದಿಂದ ನಿಮಗೆ ಸೂಕ್ತವಾದ ಹಣಕಾಸಿನ ಸೌಲಭ್ಯ ಸಿಗ್ತಾ ಇಲ್ವಾ? ಅನುದಾನದ ಕೊರತೆ ಎದುರಾಗ್ಬಿಟ್ಟಿದ್ಯಾ ಹಿಮ್ಸ್ ಆಸ್ಪತ್ರೆಗೆ? ಏನ್ ಇವೆಲ್ಲ ದಯವಿಟ್ಟು ನಮ್ಗೊಂಚೂರು ಮಾಹಿತಿ ಕೊಡಿ. ಯಾಕೆ ಹಿಂಗ್ ಆಗ್ತಾ ಇದೆ? ಯಾಕೆ ಮರಣೋತ್ತರ ಪರೀಕ್ಷೆಗೆ ಬರೋರು ಯಾಕೆ ಹೊರಗಡೆಯಿಂದ ತರಿಸ್ಕೊಬೇಕು? ನಿಮ್ಮ ಹತ್ರ ಯಾಕಿಲ್ಲ? ಅಂಡ್ ಅವಕಾಶ ಇದೆಯಾ ಹೊರಗಡೆಯಿಂದ ತರಿಸ್ಕೊಳಕ್ ಅವಕಾಶ ಇದೆಯಾ ಎಲ್ಲಾದ್ರೂ? ಒಂದ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವಿರ ರೂಪಾಯಿವರೆಗೂ ಕೂಡ ನೀವು ಹೊರಗಡೆಯಿಂದ ತರಿಸ್ಕೊಳ್ತೀರಿ ಅನ್ನೋದಾದ್ರೆ ಎಲ್ಲ ಅವಕಾಶ ಇದೆ ಅದಕ್ಕೆ? ಯಾವ ಮನ್ನ ಮಾನದಂಡದಿಂದ ನೀವು ಹೊರಗಡೆಯಿಂದ ತರಿಸ್ಕೊಳ್ತಾ ಇದ್ದೀರಿ? ಇವೆಲ್ಲವಕ್ಕೂ ಕೂಡ ಉತ್ತರ ಕೊಡ್ಬೇಕಲ್ಲ. ಆ ಸತ್ತರ್ಗೆ ನೀವು ಹೊರಗಡೆಯಿಂದ ತರಿಸ್ಕೊಳ್ತೀರಿ ಅಂತ ಅಂದ್ರೆ ಇನ್ನಲ್ಲಿ ಬರ್ತಕ್ಕಂಥವ್ರಿಗೆ ಯಾವ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ? ಅವ್ರಿಗೆ ಹೊರಗಡೆಯಿಂದ ಏನೇನ್ ತರಿಸ್ಕೊಳ್ತಾ ಇದ್ದೀರಿ? I don't know. ಸರ್ಕಾರಿ ಆಸ್ಪತ್ರೆ ನಮ್ಗೆಲ್ಲ ಹೆಮ್ಮೆ ಇದೆ. ನಮ್ಮ ಹಾಸನದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದೆ, ಹೈಟೆಕ್ ಹಾಸ್ಪಿಟ್ಲ್ ಇದೆ. ಹೊರಗಡೆ ಹೋಗಂಗೆ ಇಲ್ಲ ನಾವು, ನಮ್ಮ ಜಿಲ್ಲೆಯಲ್ಲೇ ಎಲ್ಲ ಸೌಲಭ್ಯ ಇದೆ ಅಂತ ನಾವು ಬಹಳ ಖುಷಿಲಿ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಹಾಸನ ಜಿಲ್ಲೆಯವರು. ಬಟ್ ಇದ್ರ ನಡುವೆ ನೀವು ಇಂಥವೆಲ್ಲ ಚೀಪ್ ಮೆಂಟಾಲಿಟಿ ಇಟ್ಕೊಂಡು ಯಾವ್ದೋ ಸತ್ತ ಹೆಣಕ್ಕೆ ಕೊಡ್ಬೇಕಾಗಿರೋ ಸೌಲಭ್ಯವನ್ನು ಕೊಡಕ್ ಆಗ್ತಾ ಇಲ್ಲ ನಿಮ್ ಯೋಗ್ಯತೆಗೆ ಅನ್ನೋದಾದ್ರೆ ಸಂಬಂಧಪಟ್ಟ ಸರ್ಕಾರನೋ ಜಿಲ್ಲಾಡಳಿತನೋ ಆಸ್ಪತ್ರೆ ಆಡಳಿತ ಮಂಡಳಿಯೋ ಯಾರು ಆಗಿರ್ಲಿ, ಯಾರಿಂದ ಈ ಲೋಪೋಲ್ ಆಗ್ತಾ ಇದೆ, ಯಾರು ಈ ದುಡ್ಡನ್ನು ಹೊಡಿತಾ ಇದ್ದೀರಿ, ಅಥವಾ ಸರ್ಕಾರಕ್ಕೆ ಬರಗೆಟ್ಟು ಹೋಗ್ಬಿಟ್ಟಿದ್ಯಾ, ಅವ್ರ ಕೈಲೇ ದುಡ್ಡು ಕೊಡಕ್ ಆಗದೆ ಇರ್ತಕ್ಕಂಥ ಸ್ಥಿತಿಲಿ ಬಂದಿದ್ದಾರ, ಸತ್ತಿರೋ ಒಂದು ಹೆಣಕ್ಕೆ ಮುಚ್ಚಕ್ಕೊಂದು ಬೆಡ್ಶೀಟ್ ತನಕ ಆಗ್ತಾ ಇಲ್ಲ ನಿಮ್ ಯೋಗ್ಯತೆಗೆ ನಿಮ್ ಕೈಲಿ ಅನ್ನೋದಾದ್ರೆ ಸರ್ಕಾರ ಹೆಂಗ್ ನಡೆಸ್ತಾ ಇದ್ದಾರೆ, ಆಸ್ಪತ್ರೆ ಆಡಳಿತ ಹೆಂಗ್ ನಡೀತಾ ಇದೆ? I don't know. ನನಗಿದಕ್ಕೆ ಸ್ಪಷ್ಟನೆ ಬೇಕು. ನೀವೇ ಸ್ಪಷ್ಟನೆ ಕೊಡ್ತೀರಾ ಇಲ್ಲ ನಾವೇ ಕಳಿಸ್ಕೊಡ್ತೀವಿ ಸ್ಪಷ್ಟನೆ ಕೊಡ್ತೀರೋ, ಬಟ್ ಏನಾಗಿದೆ ಇದ್ರ ಬಗ್ಗೆ ತನಿಖೆ ನಡೆಸಿ ಸರಿಯಾಗಬೇಕು, ಸರಿಯಾಗಬೇಕು. ನಾಳೆಯಿಂದ ಮುಂದಿನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಯಾಕೆ ಹಿಂಗ್ ಆಗ್ತಾ ಇದೆ, ಇದ್ರ ಅಸಲಿ ಸಮಸ್ಯೆ ಏನು ಅನ್ನೋದು ಸಾರ್ಟ್ ಔಟ್ ಆಗಬೇಕು, ಇದಕ್ಕೆ ಪರಿಹಾರ ಸಿಗಬೇಕು. ನಾಳೆ ಶನಿವಾರ, ಭಾನುವಾರ ನಾನು ನ್ಯೂಸ್ ಇರಲ್ಲ, ಮತ್ತೆ ಸೋಮವಾರ ಬರ್ತೀನಿ. ಸೋಮವಾರ ಈ ಬಗ್ಗೆ ಡಿಸ್ಕಸ್ ಮಾಡೋಣ, ಯಾಕೆ ಹಿಂಗ್ ಆಗ್ತಾ ಇದೆ, ಯಾರಿಗೆ ದರ್ದ್ ಬಂದಿರೋದು, ಯಾರಿಗೆ, ಯಾರು ಯಾರು ಬರಗೆಟ್ಟಿರೋರು ಯಾರು, ಯಾರ ಕೈಲಿ ಇದ್ ಮಾಡಕ್ ಆಗ್ತಾ ಇಲ್ಲ, ಸರ್ಕಾರದಿಂದ ಬಂದು ಆಸ್ಪತ್ರೆ ಆಡಳಿತ ಮಂಡಳಿ ಅದನ್ನು ಲೂಟಿ ಹೊಡಿತಾ ಇದೆಯಾ, ಅಥವಾ ಸರ್ಕಾರಕ್ಕೆ ಮೃತದೇಹಗಳಿಗೆ ಮುಚ್ಚಕ್ಕೊಂದು ಬೆಡ್ಶೀಟ್ ಕೊಡಕ್ ಆಗದೆ ಇರೋವಷ್ಟು ದರ್ದು ಬಂದಿದ್ಯಾ? ಎಲ್ಲವನ್ನು ನಿಮ್ಮ ಮುಂದೆ ತೆರೆದಿಡ್ತೀನಿ, ಎಲ್ಲ ತೆರೆದಿಡ್ತೀನಿ. ಸೋಮವಾರದೊಳಗಡೆ ಯಾಕೆ ಹಿಂಗ್ ಆಗ್ತಾ ಇದೆ ಅನ್ನೋದನ್ನು ಕಂಡುಹಿಡಿಯೋಣ. ಮಾತನಾಡಿದ್ದಾರೆ ಆ ಕುಟುಂಬಸ್ಥರು, ಅಲ್ಲಿ ಮೃತದೇಹವನ್ನ ಇಟ್ಕೊಂಡು ಇನ್ನೊಂದ್ ಕಡೆ ಬೆಡ್ಶೀಟು ಕವರು ತಂದ್ಕೊಟ್ಟಿರೋರು ಏನ್ ಮಾತಾಡಿದ್ದಾರೆ ನೋಡಿ.
ನಾವು ಇದು ನಮ್ಮ ಅಪ್ಪಾಜಿ ತೀರೋಗಿದ್ದಾರೆ, ಇಲ್ಲಿ ಮಹಜರಿಗೆ ಕರ್ಕೊಂಬಂದಿದ್ದೀವಿ. ನಮ್ಮನ್ನು ಬಟ್ಟೆ ತಗೊಂಬನ್ನಿ, ಅದನ್ನು ತಗೊಂಬನ್ನಿ, ಇದನ್ನು ತಗೊಂಬನ್ನಿ ಅಂತಾರೆ. ನಮಗೆ ಗೊತ್ತಾಗಲ್ಲ, ನಾವು ಬಡವರು, ನಮ್ಕಿನ್ನ ಬಡವರು ಬಂದಿರ್ತಾರೆ. ಅಂಥವ್ರು ಏನು ಮಾಡೋಕೆ ಏನು ಮಾಡಬೇಕು? ನಾವು ಆಟೋ ಕಳಿಸಿ ನಾವು ಎಂಟುನೂರು ರೂಪಾಯಿ ಎಲ್ಲ ಎಷ್ಟಾಗುತ್ತೋ ಅಷ್ಟು ಹಾಸ್ಪಿಟ್ಲಿಗೆ ಅಂತ ಬಂದಿರ್ತೀವಿ. ನಾವು ಈ ಇದನ್ನೆಲ್ಲ ಹೇಳಿದ್ರೆ ನಾವು ಎಲ್ಲಿಂದ ಓಡಾಡೋದು? ನಾವು ಒಬ್ಬೊಬ್ಬರೇ ಬಂದಿದ್ದೀವಿ, ನಾವೇನು ನಮ್ಮ ಜೊತೆಯೂ ಯಾರೂ ಬಂದಿಲ್ಲ, ನಾನು ಒಬ್ಬವಳೇ ಬಂದಿರೋದು. ನಾನು ಏನು ಮಾಡಬೇಕು? ಇದು ವ್ಯವಸ್ಥೆ ಇದು ಸರಿ ಮಾಡಬೇಕಷ್ಟೇ. ನಮ್ಗಿನ್ನ ಕೆಳಮಟ್ದವ್ರು ಬಂದಿರ್ತಾರೆ, ಪಾಪ ಅವರೆಲ್ಲ ಏನು ಮಾಡಬೇಕು? ಒಂದು ಇದೊಂದು ನ್ಯಾಯ, ಇದನ್ನು ಸರಿ ವ್ಯವಸ್ಥೆನ ಸರಿಪಡಿಸಿಕೊಡಿ.
ಒಬ್ಬರು ಇಲ್ಲಿ ಡೆತ್ ಆಗಿದ್ದರು.
ಇಲ್ಲಿ ಪೋಸ್ಟ್ಮಾರ್ಟಮ್ ಮಾಡೋಕ್ಕೆ ಅಂತ ಹೇಳವ್ರೆ. ಇಲ್ಲಿ ಒಂದು ಬಟ್ಟೆ ಇಲ್ಲ, ಅದು ತಗೊಂಬಾ, ಪ್ಲಾಸ್ಟಿಕ್ ತಗೊಂಬಾ, ಅದು ತಗೊಂಬಾ, ಇದು ತಗೊಂಬಾ ಅಂತ ಹೇಳ್ತಾರೆ. ಪಾಪ ಅವರು ಬಡವರು, ಏನಿಲ್ಲ, ನಿರ್ಗತಿಕರು. ನಾವು ಗ್ರಾಮಸ್ಥರು ಬಂದಿದ್ದೀವಿ. ಹಂಗಾಗಿ ಅವ್ಯವಸ್ಥೆ ಎಲ್ಲ ಒಂದು ಸ್ವಲ್ಪ ಸರಿಪಡಿಸಿ ಅಂತ ಮೇಲಧಿಕಾರಿಗಳಿಗೆ ಹೇಳಿ ಒಂದು ಸ್ವಲ್ಪ ಸರಿಪಡಿಸಿ ಅಂತ ಅಷ್ಟೇ.
ಈಗ ನೀವು ತಂದು ಕೊಟ್ರಾ ಅವ್ರು ಕೇಳಿದ್ದೆಲ್ಲ?
ಎಲ್ಲ ಕವರು, ಬಟ್ಟೆ ಎಲ್ಲ ತಂದು ಕೊಟ್ಟಿದ್ದೀನಿ.
ಎಷ್ಟಾಯಿತು?
ಅದು ಹೆಚ್ಚು ಕಮ್ಮಿ ಒಂದು ಎಂಟುನೂರು ರೂಪಾಯಿ ಆಗಿದೆ.
ಇನ್ನೂರು ರೂಪಾಯಿ ಆಯಿತು.
ಆಟೋಗೆ ನೂರಿಪ್ಪತ್ತು ಕೊಟ್ಟಿದ್ದೀನಿ.
ಆಟೋಗೆ ನೂರ ಇಪ್ಪತ್ತು ಕೊಟ್ಟಿದ್ದೀರಿ.
ಆಟೋಗೆ ನೂರಿಪ್ಪತ್ತು ಕೊಟ್ಟೆ, ಪ್ಲಾಸ್ಟಿಕ್ಕಿಗೆ ಇನ್ನೂರು ರೂಪಾಯಿ, ಬಟ್ಟೆಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ.
ಈಗ ಸರ್ಕಾರ ಅವ್ರಿಗೆ ಕೊಡಬೇಕಲ್ವ ಇದೆಲ್ಲನೂ?
ಎಲ್ಲ ಕೊಡಬೇಕು ಪಾಪ, ಬಡವ್ರು ಬಡವ್ರು ಇರ್ತಾರೆ, ಏನು ಇಲ್ದೋರು, ದುಡ್ಡಿರಲ್ಲ ಬಂದಿರ್ತಾರೆ ಪಾಪ ಆಸ್ಪತ್ರೆಗೆ, ಕೊಡಬೇಕು ಎಲ್ಲ.